ಥಿಯೇಟರ್ಗಳಲ್ಲಿ ನಾವು ಯಾಕಷ್ಟು ಆ 4-5 ತಿಂಗಳ ಸೌಂಡ್ ಡಿಸೈನಿಗೆ ಕೆಲಸ ಮಾಡಿದ್ವಿ ಅಂತ ಅನ್ಸ್ಬಿಡ್ತು ಕೆಲವೊಂದು ಥಿಯೇಟರ್ ನೋಡ್ತಿದ್ದಾಗ. ನಿಮಗೆ ಮೀಡಿಯಾ ಶೋ ಹಾಕಿದ್ನಲ್ಲ, ಎಷ್ಟು ವರ್ಸ್ಟ್ ಸೌಂಡ್ ಇದೆ ಅಂದ್ರೆ ನಂಗೆ ತುಂಬಾ ಬೇಜಾರಾಗೋಯ್ತು. ಥು, ಇಲ್ಲಿ ಯಾಕೆ ನಾವು ಆಕ್ಚುಲಿ ಅಲ್ಲಿ ನೋಡಿರ್ಲಿಲ್ಲ ನಾನು ಆ ಥಿಯೇಟರ್ ಹಂಗಿದೆ ಅಂತ ಸೌಂಡು. ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಬುಕ್ ಮಾಡ್ಬಿಟ್ಟಿದ್ರು.
ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಸೌಂಡ್ ಮಾತ್ರ ಚೆನ್ನಾಗಿ ಬರುತ್ತೆ.
ಹೌದು, ಅಲ್ಲಿ ಹೋಗಿ ನೋಡಿದಾಗ ಹೋಗಿ ಹೋಗಿ ಮೀಡಿಯಾಗೆ ಇಲ್ಲಿ ಶೋ ಹಾಕ್ಬಿಟ್ನಲ್ಲಪ್ಪ, ಏನ್ ಇಂಪ್ರೆಷನ್ ಬೀಳುತ್ತೆ ಅವ್ರ ಮೇಲೆ ಅಂತ. ಬೇರೆ ನಮ್ಗೀಗ ವೀರೇಶು ಇದು ಮೇನ್ ಥಿಯೇಟರ್ದಲ್ಲೂ ಹಾಕ್ಬೋದಿತ್ತು ನಾವು. ದಯವಿಟ್ಟು ಒಂದು ನಾನು ಮೀಡಿಯಾದಿಂದ ಇನ್ನೊಂದು ಒಳ್ಳೆ ಸೌಂಡ್ ಇರೋ ಕಡೆ ಒಂದ್ಸಲ ಹೋಗಿ ನೋಡಿ, ನಿಮ್ಗೆ ಆ ಸಿನಿಮಾ ಬೇರೆ ಫೀಲ್ ಆಗುತ್ತೆ. ನೀವೇನು ಅಲ್ಲ ನೋಡಿದ್ರಲ್ಲ, ಅದು ಅಲ್ಲೇ ಅಲ್ಲ, ಅದು 50% ಡ್ರಾಪ್ ಆಗಿದೆ ಸಿನಿಮಾದು. ಆ ವಿಜುವಲ್ ಕೂಡ ಪ್ರತಿಯೊಂದಕ್ಕೂ ಬೇರೆ ತರ. 4 ತಿಂಗಳು ಬರೀ ಸೌಂಡಿಗೆ ಕೆಲಸ ಮಾಡಿದೀವಿ, ಏನ್ ಹಿಂಗಾಗುತ್ತೆ? ಥಿಯೇಟರ್ ಕೆಲವೊಂದ್ ಕಡೆ ಸೌಂಡೇ ಕೊಡಲ್ಲ ಕರೆಕ್ಟಾಗಿ, ಎಲ್ಲಾ ಕಡೆ ನಾವು ಹೋಗಿ ನೋಡಕ್ಕಾಗಲ್ಲ. ಈ ಮುಖಾಂತರ ಅದು ಒಂದು ವಿಷಯ. ಯಾಕಂದ್ರೆ ನಾನು ಮೊಬೈಲ್ನ ನೋಡ್ತಾ ಸಿನಿಮಾ ನೋಡ್ಬೇಕು ತುಂಬಾ ಕೆಲವೊಂದು, ಯಾಕಂದ್ರೆ ನನಗೆ ಮೇನ್ ಮೀಡಿಯಾ ಪತ್ರಿಕೆನೆಲ್ಲ ಕರೆಕ್ಟಾಗಿ ರಿವ್ಯೂ ಬರ್ದಿದ್ದಾರೆ, ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಈ ಕೆಲವೊಂದು ಯೂಟ್ಯೂಬರ್ಸ್ ರಿವ್ಯೂ ಮಾಡಿದ್ದಾರೆ, ಅವ್ರ ತಲೆಯಲ್ಲಿ ಏನ್ ಇಟ್ಕೊಂಡು ಹೋಗಿರ್ತಾರೋ ಅಥವಾ ಕಣ್ಣು ಎಲ್ಲಿರುತ್ತೋ ಗೊತ್ತಿಲ್ಲ, ನಂಗೆ ತುಂಬಾ ಬೇಜಾರಾಗುತ್ತೆ. ಕೆಲವೊಂದು ಯೂಟ್ಯೂಬರ್ಸ್ ಅವ್ರು ಮಾತಾಡೋ ರೀತಿ, ಬಳಸೋ ಪದ, ಏನ್ ಅಟ್ಯಾಕ್, ಅವ್ರಿಗೆ ಕತೆ ಅಂದ್ರೆ ಏನ್ ಗೊತ್ತು, ಎಲ್ಲ ಚಿಕ್ಕ ಚಿಕ್ಕ ಹುಡುಗರು, ಅವ್ರಿಗೆ ಸ್ಕ್ರೀನ್ ಪ್ಲೇ ಬಗ್ಗೆ ನಾಲೆಜ್ ಇದೆಯಾ? ಒಂದು ಅವನಾರ ಹೇಳ್ತಾನೆ, ಅವನಲ್ಲಿ ಅವ್ರಿಬ್ಬರನ್ನು ಲವ್ ಮಾಡಿಸ್ಬಿಡ್ಬೇಕಿತ್ತು. ಅವ್ರ ಮನೆ ಒಳಗಡೆ ಎರಡು ಕ್ಯಾರೆಕ್ಟರ್ ಇರ್ತಲ್ಲ, ಹೀರೋ ಹೀರೋಯಿನ್, ಏನ್ ಹೇಳೋಣ ಅವರಿಗೆ?
ಅವ್ರ ಕತೆ.
ಪಾತ್ರಗಳಂದ್ರೆ ಏನು? ಒಂದು ಡೈಲಾಗ್ ಇಂದ ಒಂದು ಕ್ಯಾರೆಕ್ಟರ್ ಬಿದ್ದು ಹೋಗುತ್ತೆ. ಆರಾರು ತಿಂಗಳು ಎಷ್ಟು ಜನ ಕೂತ್ಕೊಂಡು ಟೇಬಲ್ ಅಲ್ಲಿ ಎಷ್ಟು ಅದರ ಆಂಗಲ್ ಅಲ್ಲಿ ಯೋಚನೆ ಮಾಡಿ ಬರ್ದಿರ್ತೀವಿ. ಅವ್ರಿಬ್ರನ್ನ ಲವ್ ಮಾಡಿಸ್ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ. ಅವಳು ಯಾರು? ಅವಳು ಬಂದು ಅವಳು ಟರ್ಮ್ಸ್ ಅಂಡ್ ಕಂಡೀಷನ್ ಹೇಳ್ತಾಳೆ, ಫಸ್ಟ್ ಕಂಡೀಷನ್ ಹೇಳ್ತಾಳೆ, ಆಮೇಲೆ ಟರ್ಮ್ಸ್ ಅಂಡ್ ಕಂಡೀಷನ್ ಹೇಳ್ತಾಳೆ. ಅವಳು ಅವನಿಗೆ ಲವರ್ ಅಲ್ಲ, ಅವಳು ಹೆಂಡತಿ ಅಲ್ಲ, ಅವಳು ಫ್ರೆಂಡ್ ಅಲ್ಲ, 6 ತಿಂಗಳು ನಾನು ಈ ಮನೇಲಿ ಇರ್ತೀನಿ ಅಂತ ಹೇಳಿದಾಳೆ. ಹೇಳುವ ಕಂಡೀಷನ್ ಹೇಳ್ತಾಳೆ. ಸೊ ಅಲ್ಲಿ ಲವ್ ಸ್ಟೋರಿ ಏನೇನೋ ಹಂಗಾದ್ರೆ ಈ ಬಂದು ಕೂತ್ಕೊಂಡ್ಬಿಡ್ಬೇಕು ಇವರೇ ಸ್ಕ್ರಿಪ್ಟ್ಗೆ.
ಕಣ್ಣಿಗೆ ಬಟ್ಟೆ ಕಟ್ಟು ಡ್ರೆಸ್ ಚೇಂಜ್ ಮಾಡ್ತಾರೆ hero.
ಎಷ್ಟು JK bar ಅಂತ ಸೀನಿಯರ್ಗಳೆಲ್ಲ ಅನಲೈಸ್ ಮಾಡಿ ಸ್ಕ್ರಿಪ್ಟ್ ಅದು ಸುಮ್ಮನೆ ಆಗಿದ್ದಲ್ಲ.
ಆ ಪರ್ಟಿಕ್ಯುಲರ್ ಶಾಟ್ ಇದೆಯಲ್ಲ.
ಕಣ್ಣಿಗೆ ಬಟ್ಟೆ ಕಟ್ಟು ಹೀರೋ ಡ್ರೆಸ್ ಚೇಂಜ್ ಮಾಡ್ತಾರೆ.
ಹಾ ಹೌದು, ಅದು ಹೇಳ್ಸಿದೀನಿ.
ಅದು ಹೇಳ್ಸು ಇದ್ರಿ ನೀವು.
ಅಲ್ಲ ಸರ್, ಇವರೆಲ್ಲ ಏನ್ ಗೊತ್ತಾ, ಮೊಬೈಲಲ್ಲಿ ನೆಕ್ಸ್ಟ್ ವಿಡಿಯೋ ಎಡಿಟ್ ಮಾಡ್ತಾ ಕೂತ್ಕೋತಾರೆ, ಇಲ್ಲೊಂದು ಪಿಕ್ಚರ್ ಹಿಂಗಿರುತ್ತೆ, ಅಲ್ಲಿ ಯಾವ್ದೋ ಒಂದು ಮೇನ್ ವಿಷಯನೇ ಬಿಟ್ಟೋಗಿರುತ್ತೆ ಅವರಿಗೆ. ನಮ್ಮ ಸಿನಿಮಾದಲ್ಲಿ ಸಾಂಗ್ಸ್ಗಳು ಬರ್ತವೆ, ಪ್ರತಿ ಯಾವ್ದೋ ಡ್ರೀಮ್ ಸಾಂಗ್ ಹೋಗೋದು ಎಲ್ಲ ಪ್ರತಿ ಸಾಂಗಲ್ಲೂ ಕತೆ ಹೇಳಿದೀವಿ, ನೆಕ್ಸ್ಟ್ ಕತೆ ಕನೆಕ್ಷನ್ ಇದೆ, ಅದೆಲ್ಲ ಎಷ್ಟು ಸೂಕ್ಷ್ಮವಾಗಿ ನೋಡ್ಬೇಕು. ಸೊ ಈ ಯೂಟ್ಯೂಬರ್ಸ್ ಒಂದು 2-3 ಜನರಿಗೆ ನಾನು ಅವ್ರು ಬಂದಿಲ್ಲ, ಬಂದಿದ್ರೆ ಅವನ ಕಡೆ ಪುಣ್ಯಾತ್ಮ ಹೆಂಗ್ ಹೇಳು, ಹೆಂಗ್ ಸ್ಕ್ರಿಪ್ಟ್ ಮಾಡೋದು ಹೇಳು, ಅಟ್ಲೀಸ್ಟ್ ಏನೋ ಹೇಳ್ತಾನೆ. ಲ್ಯಾಂಡಿಂಗ್ ಅಂದ್ರೆ ಏನು?
ಸ್ವಲ್ಪ ಲ್ಯಾಂಡಿಂಗ್ ಸರಿ ಇಲ್ಲ, ಏನು ಲ್ಯಾಂಡಿಂಗು ಅದೆಲ್ಲ ನಾನು ಕೇಳ್ಬೇಕು, ನಂಗೆ ಗೊತ್ತಿಲ್ಲ. ನಾನು ಒಂದು 15 ವರ್ಷದಿಂದ ಸುಮಾರು ದೊಡ್ಡ ಸ್ಕ್ರಿಪ್ಟ್ ರೈಟರ್ ಜೊತೆ ಕೂತ್ಕೊಂಡಿದ್ದೀನಿ, ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದೀನಿ, ಸುಮಾರು ಸಿನಿಮಾಗಳಿಗೆ ವರ್ಕ್ ಮಾಡಿದ್ದೀನಿ. ಏನೇನೋ ಪಾಯಿಂಟ್ ಹೇಳ್ತಾರೆ, ಅದೆಲ್ಲ ನಾನು ಕೇಳಿಸ್ಕೊಳ್ತು. ನಮ್ಗೆ ಆ ಜ್ಞಾನ ಇಲ್ವಾ ಇವ್ರ ಹತ್ರ ಕೇಳ್ಕೊಳ್ಬೇಕಾಗಿದೆ. ಅನುಭವಗಳೇ ಒಂದಿಷ್ಟು ಎಷ್ಟು ಸರ್, ಎರಡೆರಡು ವರ್ಷ ಎಷ್ಟು ಬ್ಲಡ್ ಹೋಗಿರುತ್ತೆ ಅವ್ನು ಸಿನಿಮಾ ಮಾಡೋಕ್ಕೆ. ಇವು ಚಿಲ್ಲರೆ ಬುದ್ಧಿ ಇಟ್ಕೊಂಡು ರಿವ್ಯೂ ಮಾಡ್ತಾರಲ್ಲ ಎಷ್ಟು. ಸೊ ಒಂದು ಒಳ್ಳೆ ಮೆಚ್ಚು, ತುಂಬ ಒಳ್ಳೊಳ್ಳೆ ರಿವ್ಯೂ ಮಾಡೋರು ಇದ್ದಾರೆ ನಮ್ಮಲ್ಲಿ. ನಾವು ಒಂದು ತುಂಬ ಗಮನ, ಹೌದಲ್ವಾ, ಈ ಮಿಸ್ಟೇಕ್ ಇದೆ, ನೆಕ್ಸ್ಟ್ ಸರಿ ಮಾಡ್ಕೊಳ್ಬೇಕು, ಅದು ನಾವು ರಿಸೀವ್ ಮಾಡ್ಕೊಳ್ತೀವಿ. ಸೊ ಅದಕ್ಕೆ ಸ್ವಲ್ಪ ಕೆಲವೊಂದು ನಾನು ಎಲ್ಲ ಯೂಟ್ಯೂಬರ್ನ ನಾನು ಮಾಡ್ತಾ ಇಲ್ಲ, ಕೆಲವೊಂದು ಒಂದು ಎರಡು ಮೂರು ನಾನು ನೋಡಿದೆ.
ನೀವು ನೆರಪೇರಲ್ಲಿ ಸಿನಿಮಾ ನೋಡಿದಿರ?
ಹೌದು ಸರ್,
ಒಂದು ಸಣ್ಣ ಆಸ್ಪೆಕ್ಟ್ ಅಲ್ಲಿ ಬಂದು ಹೋಗುತ್ತೆ.
ಹೌದು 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 ಹೌದು, ಬರುತ್ತೆ ಅದು.
ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬರ್ತಾರೆ. ಅದು ಒಂದು ಸಾರ್ವಜನಿಕವಾಗಿ ಹೇಳಬೇಕು ಅಂದ್ರೆ ಸ್ಪರ್ಶ ಸುಖ ಅಂತ ಒಂದಿದೆ.
ಹಾ,
ಮುಟ್ಟಿದ್ರೆ ವಾಸುಜೆ, ಮುಟ್ಟಿದ್ರೆ ಸ್ಪರ್ಶ ಸುಖ.
ಅದೇ ಹೇಳ್ತಾ ಇರೋದು. ಅದ್ರ ಬಗ್ಗೆ ನೀವು ಗಮನ ಹರಿಸಿಲ್ಲ. ಅವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋರಲ್ಲ.
ಎಲ್ಲ ಹತ್ತಿರ್ತಾರೆ, ಅದನ್ನ ಇದು ಮಾಡೋಕ್ಕಾಗಲಿಲ್ಲ.
ತುಂಬಾ ಸಿನಿಮಾ ನಮ್ಗೆ ಬೇಜಾರಾಗ್ತಾ ಇರುತ್ತೆ. ನಾನು ಹಿಂಗ್ ನೋಡ್ತಾ ಇರ್ತಾನೆ ಅವ್ನ ಮೊಬೈಲು ಹೋಯ್ತು ಅವನ ತಲೆಯಿಂದ, ಅದು ಕನೆಕ್ಟ್ ಆಗಲ್ಲ, ಅವನಿಗೆ ಬೇರೆನೆ ಅರ್ಥ ಆಗುತ್ತೆ ಸಿನಿಮಾ.
2 ಸೆಕೆಂಡ್ ದರ್ಶನ.
ಮೊಬೈಲ್ ಇಂದ ಪೈರಸಿ ಮಾಡೋರು ಯಾರು ಸಿಕ್ಕಿದಾರ?
ಸುಮಾರು ಪೈರಸಿಗಳು ಆಗ್ತಾ ಇದೆ, ಅದಕ್ಕೊಂದು ಟೀಮೇ ಇಟ್ಬಿಟ್ಟಿದ್ವಿ, ಡಿಲೀಟ್ ಮಾಡ್ತಾನೆ ಇದ್ದಾರೆ, ಲಿಂಕ್ಗಳು ಹಾಕ್ತಾನೆ ಇದ್ದಾರೆ ಯಾವ್ದಾವ್ದೋ ಸೈಟ್ಗಳಲ್ಲಿ ಸಿನಿಮಾದ್ದು ಎಲ್ಲ ಡಿಲೀಟ್ ಮಾಡ್ತಾನೆ ಇದ್ದಾರೆ ಲಿಂಕ್ಗಳು.
ಮಾಡ್ತೀಯ ಅಂದ್ರೆ ನಿನ್ ಸಿನಿಮಾ ಚೆನ್ನಾಗಿದೆ ಅಂತ ಅರ್ಥ.
ವಾಸುಜೆ, 2 ಸೆಕೆಂಡ್ ದರ್ಶನ ಮಾಡಿದ್ರೆ
ಹೌದು ಸರ್, ಇವತ್ತೇ ಒಂದು 40 ಪ್ಲಾಟ್ಫಾರ್ಮ್ ಅಲ್ಲಿ ಸಿನಿಮಾದ ಲಿಂಕ್ ಹಾಕಿದ್ದಾರೆ ಅಲ್ಲ, ತೋರ್ಸ್ಬಿಡ್ತೀನಿ ನಿಮ್ಗೆ.
ಅವ್ರಿಗೆ ಅದು ಆಸಕ್ತಿ ಜಾಸ್ತಿ ಆದಾಗ ಡಿಲೀಟ್ ಆಗ್ತಾರೆ.
ಅದಕ್ಕೊಂದು ಟೀಮ್ ಮಾಡಿ, ಆಂಟಿ ಪೈರಸಿ ಟೀಮ್ ಮಾಡಿ ನಾವು ಅವ್ರು ಅದನ್ನ ಕೆಲಸ ಮಾಡ್ತಾನೆ ಇದ್ದಾರೆ. ಎಷ್ಟು ಹಾಕ್ತಾ ಇದಾರೆ ಅದು ಎಲ್ಲ ಅವ್ರಿಗೆ ಸಿಗ್ತಾ ಇದೆ ಸಿನಿಮಾ ಗೊತ್ತಿಲ್ಲ. ದಯವಿಟ್ಟು ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ, ಆಂಟಿ ಪೈರಸಿ ಅಂತ ನಿಮ್ಗೆ ತೋರಿಸ್ತೀನಿ, ಸುಳ್ಳಲ್ಲ. ಇವತ್ತೇ 40 ಲಿಂಕ್ ಡಿಲೀಟ್ ಮಾಡಿದ್ದಾರೆ.
ಆರ್ ನಗರ ಆಂಟಿ ಪೈರಸಿ ಟೀಮ್ ಅವರು.
ಹೌದು, ಒಂದು ದಿನಕ್ಕೆ 40 ಲಿಂಕ್ ಅಲ್ಲಿ ಸಿನಿಮಾ ಬರುತ್ತೆ ಅಂದ್ರೆ ಹೆಂಗೆ ಕಂಟ್ರೋಲ್ ಮಾಡೋದು ಇವ್ರನ್ನ, ಇಷ್ಟು ಜನ.
ಅದೇ ಜೊತೆಗೆ ಹಿಂಗ್ ಮಾಡ್ಬೇಕು.
ಮೊಬೈಲ್ ಇಟ್ಕೊಂಡು ಹೋಗ್ಬೇಡ, ಅಂತ ಹೋಗ್ಬೇಡ ಅನ್ಬೇಕು.
2 ಅವರ್ ದರ್ಶನ ಮಾಡಕ್ಕೆ 4 ಅವರ್ಸ್ ನಿಂತ್ಕೊಂಡು 8 ಕಿಲೋಮೀಟರ್ ನಡ್ಕೊಂಡ್ ಬಂದು ಮೊಬೈಲ್ ಇಲ್ದಂಗೆ ದರ್ಶನ ಮಾಡ್ಕೊಂಡು ಹೆಂಗ್ ಹೋಗ್ತೀವ, ಆ ತರ 2.5
ಹೌದು,
ತಿರುಪತಿಲಿ ಹೆಂಗಾಗುತ್ತೆ ಹಂಗಾಗುತ್ತೆ.
ಅವರ್ಸ್ ಸಿನಿಮಾ ನೋಡಕ್ಕೆ ಮೊಬೈಲ್ ಬರಬಾರ್ದು.
ಅಲ್ಲ ಅದೊಂದು ಕಾಮನ್ ಸರ್. ಈಗ ತುಂಬಾ ಸೀರಿಯಸ್ ಆಗಿ ಸಿನಿಮಾ ನೋಡ್ತಿರ್ತಾನೆ ಸರ್, ಪಕ್ಕದವನು ಮೊಬೈಲ್ ಹಿಡ್ಕೊಂಡಿದ್ರೆ ಎಷ್ಟು ಅವನಿಗೆ ಡಿಸ್ಟರ್ಬ್ ಆಗುತ್ತೆ, ಅದು ಬೇರೆಯವ್ರಿಗೆ ತೊಂದರೆ ಆಗುತ್ತೆ.
ಎಷ್ಟೋ ಜನಕ್ಕೆ
ಮೊಬೈಲ್ ಪಾಕೆಟ್ ಹಾಕಿ ಅಂತ ಹೇಳ್ತಾರೆ.
ಈ ಫೀಲ್ಡ್ಗೆ ಮೊದಲಾಗಿರ್ಲಿಲ್ಲ. ಸೆಲೆಕ್ಟೆಡ್ ಪ್ರೆಸ್ ಅವರು, ಚಾನಲ್ ಅವರು ಇದ್ದಿದ್ದು. ಈಗ ಏನಾಗಿದೆ, ಇದ್ರ ಬೇಸಿಕ್ಕು ಗೊತ್ತಿಲ್ಲ ಸಿನಿಮಾ ಬಗ್ಗೆ.
ಹೌದು,
ಬಹಳಷ್ಟು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ, ಒಳಗ್ ಬಂದ್ಬಿಟ್ಟಿದ್ದಾರೆ.
ನಿಜವಾಗ್ಲೂ
ಇಲ್ಲಿ ಏನಾಗಿದೆ, ಕೆಲವರಿಗೆ ಅವ್ರನ್ನ ಜನ ಜನ ಬಂದು ಕಾಣ್ಬೇಕು ಅನ್ನೋ ತರ. ಪ್ರೊಡ್ಯೂಸರ್ಗೆ ಏನಾಗುತ್ತೆ, ಇಷ್ಟು ಜನ ಇದಾರ ಅಂತ ಅನ್ಸುತ್ತೆ. ಬಟ್ ಅಷ್ಟು ಜನದಲ್ಲಿ ಎಷ್ಟು ಜನ ಬರ್ತ್ ಅನ್ನೋದು ಗೊತ್ತಿರ್ಬೇಕು.
ಅದೇ ಲ್ಯಾಂಡಿಂಗ್ ಸರಿಯಾಗಿಲ್ಲ ಅಂತ
ಅದಿಲ್ಲ,
ಪ್ರೆಸ್ ಮೀಟ್
ಹೇಳಿ.
ಅದು
ಅಲ್ಲಿ ಕೂತ್ಕೊಳ್ಳೋಕೆ ಭಯ ಆಗೋದಣ್ಣ. ಸೀನಿಯರ್ಸ್ ಹೆಂಗ್ ಕ್ವಶನ್ ಕೇಳ್ತಾರೆ, ನಾವ್ ಎಷ್ಟು ರೆಡಿಯಾಗಿ ಬರ್ಬೇಕು, ಹಂಗೆಲ್ಲ ಇತ್ತು.
ಮಾಡಿ ನಾನು ರೆಡಿ.
ಈಗ ಬರೋರ್ ಮೇಲೆ ಭಯ ಇಲ್ಲ ಆಗಿದೆ ನಮ್ಗೆ. ಅಷ್ಟು ಮೆಚೂರ್ಡ್ ಇರೋರು ಕಾಣ್ತಾ ಇಲ್ಲ. ಅದು ನಾನು ಆತ್ಮ ಮಾಡ್ಕೊಂಡು ಹೇಳ್ತಾ ಇದ್ದೀನಿ.
ಕರೆಕ್ಟ್.
ಯಾಕಂದ್ರೆ ಅಲ್ಲ, ನಮ್ಗೆ ಆ ಭಯ, ಸಿನಿಮಾ ಮಾಡೋರಿಗೂ ಮಾಧ್ಯಮದವ್ರ ಮೇಲೆ ಭಯ ಇರ್ಬೇಕು.
ಏನ್ ಪಡಲ್ಲ, ಆನ್ ಮಾಡೋದು ತೊಂದರೆ.
ನಾಳೆ ಅದೇನೋ ಪಾಯಿಂಟ್ ಮಾಡಿ ಅವ್ರು ಕೇಳಿದ್ರೆ ನಮ್ಗೆ ಆ ಹೇಳೋಕ್ ಗೊತ್ತಿರ್ಬೇಕು ಏನಕ್ಕೆ ಮಾಡಿದ್ವಿ ಅಂತ.
ಎಲ್ಲರನ್ನೂ ಮಾಧ್ಯಮದವರು ಒಂದು ಕನ್ಸಿಡರ್ ಮಾಡಿದ್ರೆ
ತಪ್ಪಾಗುತ್ತೆ.
ಹೌದು ಹೌದು.
ಮೊದಲೆಲ್ಲ ಶೋ ಆದ್ಮೇಲೆ ಸಂಜೆ ಕುತ್ಕೊಂಡು ಡಿಸ್ಕಷನ್ ಆಗ್ತಿತ್ತು, ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗ್ಬೇಕಿತ್ತು ಅಂತ ಮಾತುಕತೆ ಆಗ್ತಿತ್ತು. ಈಗ ಫಾರ್ಮೆಟ್ ಹೊರಟೋಗಿದೆ. ಎಲ್ಲೋ ಕುತ್ಕೋತಾರೆ, ಎಲ್ಲೋ ಶೋ ಆಗ್ತಾರೆ, ಎಲ್ಲೋ ಮುಗಿಯುತ್ತೆ, ಯಾರೋ ಒಂದಿಬ್ರು ಫೋನ್ ಮಾಡ್ತಾರೆ, ಅಲ್ಲಿ ಎಂಡ್ ಅದು. ತಿರುಗಿ ಇನ್ನೊಂದು ಸಿನಿಮಾ ಬಂದಾಗಲೇ ನೀವೆಲ್ಲ ಕಾಣಿಸ್ಕೊಳ್ಳೋದು. ಅದರಿಂದ ಅವರು ಗೊತ್ತಿರೋದೇ ಕಷ್ಟ. ನಿಮ್ಗೆ ಎಲ್ಲೆಲ್ಲಿ ಮಾರ್ನಿಂಗ್ ಶೋ ಆದ್ಮೇಲೆ ಮ್ಯಾಟ್ನಿ ಜನ ಇರಲ್ಲ ಥಿಯೇಟರ್. ಅದನ್ನ ಕಣ್ಣಾರೆ ನೋಡಿದವ್ರಿಗೆ ಗೊತ್ತಿರೋದು ಎಷ್ಟು ಕಷ್ಟ ಅಂತ ಹೇಳಿ. ಅದೆಲ್ಲ ಬದಲಾವಣೆ ಆಗ್ಬೇಕಷ್ಟೇ, ಒಳ್ಳೇದಾಗ್ಬೇಕು.
Thank you.
ಬದಲಾವಣೆ ಬೇಕು ಅಂತ.